ನಮ್ಮ ಕೈ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಶಕ್ತಿ ಇರುವಾಗ ನಾವ್ಯಾಕೆ ಇನ್ನೊಬ್ರಿಗೆ ತಲೆ ತಗ್ಗಿಸಿ ನಡಿಬೇಕು? ನಾವ್ ಯಾವಾಗಲೂ ತಲೆ ಎತ್ತಿ ಬಾಳ್ಬೇಕು. ಅದು ಈ ಭೂತಾಯಿನ ನಂಬುದವರು ಮಾತ್ರ ಸಾಧ್ಯ. ಈ ತಾಯಿನ ನಂಬ್ಕೋ, ಇವಳು ನಂಬುದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ.
ಸರ್ ನಮಸ್ಕಾರ.
ಸರ್, ನಿಮ್ಮ ನಿಮ್ಮ ಹೆಸರು ವಿಳಾಸ ತಿಳಿಸ್ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ನಮ್ಮ ಹೆಸರು ರಾಜೇಶ್ ಅಂತ, ತುಮಕೂರು ಡಿಸ್ಟಿಕ್ಕು, ಸಿರಾತಾಲೂಕು, ನಾರಾಯಣಪುರ, ಗೌಡಗೆರೆ ಹೋಬಳಿ ನಮ್ಮದು.
ಹಾಂ ಸರ್. ಸರ್, ದಾಳಿಂಬೆ ಬೆಳೆ ಎಲ್ಲ ಬೆಳೆದಿದ್ದೀರಾ, ಈ ಯಾವ ಜಾತಿ ಅಂತ ತಿಳಿಸ್ಕೊಡ್ತೀರಾ, ತಳಿ?
ಹ್ಞೂ ಸರ್. ಇದು ಬಗ್ ಭಗವಾ ತಳಿ, ಭಗವಾ.
ಹಾಂ ಸರ್. ಎಲ್ಲಿ ಸರ್ ತಂದಿದ್ದು ಎಲ್ಲ?
ಇದು ಮುಂಡರಗಿ ತಾಲೂಕು,
ಹಾಂ ಸರ್.
ಮುಂಡರಗಿ ತಾಲೂಕಲ್ಲಿ ತಗೊಬಂದಿದ್ದು ನಾವು.
ಭಗವಾನ್ ಯಾಕೆ ಸರ್ ಚೂಸ್ ಮಾಡಿರಿ?
ಭಗವಾ ಅಂದರೆ ಇದು ಕಲರು ನೋಡಿ ಹಿಂಗೆ ಬರುತ್ತೆ, ಸೈಜು ಬರುತ್ತೆ, ಬಟ್ಟು ಚೆನ್ನಾಗಿರುತ್ತೆ.
ಹಾಂ ಸರ್.
ಮಾರ್ಕೆಟಿಂಗ್ ಇರೋದು ಇದೆ, ಭಗವಾನೇ ಒಳ್ಳೆ ಮಾರ್ಕೆಟಿಂಗ್ ಇರೋದು.
ಮಾರ್ಕೆಟಿಂಗ್ ಅದೇ ಇರೋದು.
ಈಗ
ಸರ್, ಎಷ್ಟು ಗಿಡ ಹಾಕಿದ್ರಿ ಎಲ್ಲ?
ನಾವು ಒಂದು ಕಾಲು ಎಕರೆ ಇರೋದಿದು, ಏಳ್ನೂರು ಗಿಡ ಇದು.
ಹಾಂ ಸರ್. ನೀವು ನಾಟಿ ಮಾಡೋಕ್ಕಿಂತ ಮುಂಚೆಲ್ಲ ಭೂಮಿ ಸಿದ್ಧತೆ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ, ತಯಾರು ಮಾಡ್ಕೊಂಡ್ರಿ?
ಸರ್ ಭೂಮಿ ಸಿದ್ಧತೆ ಅಂದರೆ ನಾವು ಮೊದಲು ಡ್ರಿಪ್ ಮಾಡ್ಕೋಬೇಕು. ಇದಕ್ಕೆ ನೀರು ನೀರು ಮೇನ್ ಇಂಪಾರ್ಟೆಂಟು ನೀರು.
ಹಾಂ ಸರ್.
ಆಮೇಲೆ ಗುಂಡಿ ದಾಯ ಒಂದು ಒಂದು ಒಂದಿಂದ ಒಂದು ಗಿಡಕ್ಕೆ ನಮ್ಗೆ ಎಷ್ಟು ಬೇಕು.
ಹಾಂ ಹಾಂ ನೀವು ಯಾವ ದಾಯ ಮಾಡಿದ್ದೀರಿ ಸರ್?
ನಾವು ಈಗ ಸ್ವಲ್ಪ ನೆಲ ನಮ್ಮದು ಕಡಿಮೆ ಇರೋದ್ರಿಂದನ ಒಂಬತ್ತು ಆರು ದಾಯ ಮಾಡಿದ್ವಿ.
ಹಾಂ ಸರ್. ಸಾಲಿಂದ ಸಾಲಿಗೆ ಒಂಬತ್ತು, ಗಿಡದಿಂದ ಗಿಡಕ್ಕೆ
ಸಾಲಿಂದ ಸಾಲಿಗೆ ಒಂದು ಸೈಡು ಒಂಬತ್ತು ಅಡಿ, ಗಿಡದಿಂದ ಗಿಡಕ್ಕೆ ಆರು ಅಡಿ ಅಷ್ಟೇ ಮಾಡಿರೋದು. ಬಟ್ ನಮ್ ಇದು ಇಲ್ಲ ಇಲ್ಲ ಇದಕ್ಕೆ ಡಬಲ್ ಮಾಡಿದ್ರೆ ಒಳ್ಳೇದು.
ನಿಮ್ಮ ಪ್ರ ಇದೇ ಒಳ್ಳೆ ದಾಯನ, ಇದಕ್ಕಿಂತ ಒಳ್ಳೆ ದಾಯ? ಹಾಂ,
ಒಂಬತ್ತು ಹನ್ನೆರಡು ಮಾಡಿದ್ರೆ ಫ್ರೀ ಆಗಿರುತ್ತೆ. ಜಮೀನು ಜಾಸ್ತಿ ಇದ್ರೆ ಮಾಡ್ತಾರೆ.
ಕಾರಣ
ಕಾರಣ ಅಂದರೆ ಓಡಾಡೋಕ್ಕೆ ಫ್ರೀ ಆಗಿರುತ್ತೆ, ಗಿಡ ಕೂಡಲ್ಲ, ಬಟ್ ಜಾಸ್ತಿ ದಿನ ಇಟ್ಕೋಬೋದು.
ಗಿಡ ಕೂಡಲ್ಲ. ಹಾಂ ಸರ್.
ನಮ್ಮ ನಮ್ಮ ಡಾಕ್ಟ್ರ್ ವ್ಯವಸ್ಥೆ ಎಲ್ಲ ಇದೆ ಸರ್.
ಹಾಂ, ಈಗ ಡಾಕ್ಟ್ರ್ ವ್ಯವಸ್ಥೆ ಎಲ್ಲ ಇದೆಯಾ ನೀವು ಮಾಡಾಕಿದ್ದೀರಾ
ಡಾಕ್ಟ್ರ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಸರ್? ಅವ್ರ ಹೆಸರೆಲ್ಲ ತಿಳಿಸ್ಕೊಡ್ತಾರೆ ವಿಳಾಸ.
ಹಾಂ ಹೌದು ಸರ್. ಅವ್ರ ಹೆಸರು ಬಸವರಾಜ್ ಅಂತ, ಮಲ್ಟಿಪ್ಲೆಕ್ಸ್ ಕಂಪ್ನಿಯವರು.
ಹಾಂ ಸರ್. ಹಾಂ ಸರ್.
ಪೂರಾ ಮಲ್ಟಿಪ್ಲೆಕ್ಸ್ ಕಂಪ್ನಿ ನಾವು ಯೂಸ್ ಮಾಡಿರೋದು.
ಹಾಂ ಸರ್.
ಮಲ್ಟಿಪ್ಲೆಕ್ಸ್ ಕಂಪ್ನಿ ಒಳ್ಳೆ ರಿಸಲ್ಟ್ ಐತೆ.
ಹಾಂ ಹಾಂ
ದಾಳಿಂಬೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ಬೋದು, ಗೊಬ್ಬರ ಎಲ್ಲ ಅವರು ಅವ್ರು ಹೇಳಿದೆ ಹಾಕಿರೋದು.
ತಿಂಗಳ ತಿಂಗಳ ಬರ್ತಾರೆ ಅವ್ರು, ಅವರೇ ಬರ್ತಾರೆ, ನೀವು ಹೆಂಗೆ?
ತಿಂಗಳ ತಿಂಗಳ ಬರ್ತಾರೆ ಅವರೇ ಬಂದು ಔಷಧಿ ಎಲ್ಲ ಬರ್ಕೊಟ್ಟು ಏನು ಬೇಕಾ ತಿರ್ಗಿ ಅವ್ರು ಬರೋಕ್ಕಾಗಿಲ್ಲ ಅಂದರೆ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡಿ ಹೇಳ್ತಾರೆ.
ಹಾಂ ಹಾಂ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಾ?
ನೀರಿನ ವ್ಯವಸ್ಥೆ ಅಂದರೆ ಬೋರ್ವೆಲ್ ಇದೆ, ಅದೆಲ್ಲ ಡ್ರಿಪ್ಪು.
ಹಾಂ ಸರ್. ಡ್ರಿಪ್ ಎಲ್ಲ ಹನಿ ನೀರಾವರಿ. ಹಾಂ ಸರ್.
ಇದಕ್ಕೆ ಎಷ್ಟು ಅವರ್ ಹೇಳ್ತಾರೆ ಅಷ್ಟು ಅವರೇ ನೀರು ಕೊಡಬೇಕು ಟೈಮಿಂಗ್ಸ್.
ಹಾಂ, ಇದಕ್ಕೆ ನೀರು ಜಾಸ್ತಿ ಬಿಡಬಾರ್ದು ಅಂತ ಹೇಳ್ತಾರಲ್ಲ, ಏನಕ್ಕೆ?
ನೀರು ಜಾಸ್ತಿ ಬಿಡುವುದು ಅಂದರೆ ನೀರು ನೀರಿಗೆ ಶತ್ರು ಅಂದರೆ ಯಾವಾಗ ಇರ್ತಾರಲ್ಲ ಮೊಗ್ಗಿನ ಟೈಮಲ್ಲಿ ಮೊಗ್ಗು ಎಲೆ ಡ್ರಾಪ್ ಆದಮೇಲೆ ಮೊಗ್ಗಿನ ಜೊತೆಗೆ ಚಿಗುರು ಬರುತ್ತೆ.
ನೀರೇ ಶತ್ರು ಅಂತ ಹೇಳ್ತಾರೆ. ಹಾಂ ಹಾಂ ಹಾಂ
ಅವಾಗ ನಾವು ಮೊಗ್ಗು ನೀರು ಜಾಸ್ತಿ ಮಾಡಿದರೆ ಚಿಗುರು ರೈಸ್ ಆಗುತ್ತೆ, ಮೊಗ್ಗು ಬರಲ್ಲ.
ಹಾಂ ಸರ್. ಹಾಂ, ಚಿ ಚಿಗುರು ರೈಸ್ ಆದರೆ ಮಗ್ ಬರಲ್ಲ.
ಚಿಗುರು ರೈಸ್ ಆದರೆ ಮೊಗ್ಗು ಬರಲ್ಲ. ಹಾಂ, ಅಂದರೆ ಇದು ಎಲೆ ಡ್ರಾಪ್ ಆದಮೇಲೆ ನೀರು ಕಡಿಮೆ ಮಾಡಿದ್ರೆ ನಾಲ್ಕು ಎಲೆ ಸ್ಟಾಪ್ ಆಗುತ್ತೆ.
ಹಾಂ ಸರ್. ಹಾಂ
ನೀರು ರೈಸ್ ಮಾಡಿದರೆ ಸ್ಟಾಪ್ ಆಗಿ ಮೊಗ್ಗು ಬರುತ್ತೆ. ನೀರು ಕಡಿಮೆ ಮಾಡಿದರೆ, ನೀರು ಜಾಸ್ತಿ ಮಾಡಿದ್ರೆ ಅದ್ರ ಚಿಗುರು ಮುಂದುವರಿತದೆ.
ಹಾಂ ನಿಮಗೆ ದಾಳಿಂಬೆನೇ ಮಾಡ್ಬೇಕಂತ ಯಾಕೆ ಸರ್ ಆಸಕ್ತಿ ಬಂತು? ಮೊದಲೇನು ಮಾಡ್ತಿದ್ರಿ ಇದಕ್ಕಿಂತ, ದಾಳಿಂಬೆಗಿಂತ ಮುನ್ನ?
ನಮ್ಮದು ತೆಂಗು, ಅಡಿಕೆ, ದಾಳಿಂಬೆ ಎಲ್ಲ ಐತೆ.
ಹಾಂ
ಬಟ್ ನನಗೆ ದಾಳಿಂಬೆ ಬೆಳಿಬೇಕಂದ್ರೆ ಖುಷಿ.
ಹಾಂ ಅಲ್ಲ ಸರ್, ಕಾರಣ ಅದಕ್ಕೆ?
ಕಾರಣ ಕಾರಣ ಅಂದರೆ ನಮ್ಗೆ ಇದ್ರಲ್ಲಿ ಪ್ರಾಫಿಟ್ ಐತೆ, ಹಾಗಾಗಿ ಮಾಡ್ತೀವಿ.
ಹಾಂ, ಹಣ ಹೆಚ್ಚಾಗಿ ಬರುತ್ತೆ, ಅದ್ರಾಗ ಒಳ್ಳೆ ಬೆಳೆ ಅಂತ ಮಾಡ್ತೇವೆ.
ಒಳ್ಳೆ ಹಾಂ ಹಣ ಹೆಚ್ಚಾಗಿ ಬರುತ್ತೆ, ಒಳ್ಳೆ ಬೆಳೆ ಬೇಗ ಬರುತ್ತೆ.
ಹಾಂ ಸರ್.
ಸರ್, ಈಗ ದಾಳಿಂಬೆ ನೀವೀಗ ಪ್ರಾಫಿಟ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಈ ಥರನೂ ಹೇಳ್ತಾರೆ. ಯಾವ ಥರ ಅಂದರೆ, ಏ ಭಾಳ ಸುಮ್ಮನೆ ಲಾಸ್ ಆಗುತ್ತೆ, ಮೆಡಿಸನ್ ಎಲ್ಲ ಜಾಸ್ತಿ ತಾಳುತ್ತೆ, ಸುಮ್ಮನೆ ಮನೆ ಮಠನೇ ಮಾರ್ಕೊಂಡು ಹೋಗ್ಬೇಕತ್ತೆ, ಒಬ್ಬೊಬ್ಬರು ಎಲ್ಲ ಭಾಳ ಜನ ಹಾಳಾಗೋಗಿದ್ದೀರ ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ? ದಾಳಿಂಬೆ ಮಾಡ್ಬೋದಾ, ಮಾಡ್ಬೋ ಮಾಡೋಕ್ಕಾಗಲ್ವ ಅಂತ ಏನು ಹೇಳ್ತೀರಾ?
ದಾಳಿಂಬೆ ಮಾಡಬೇಕು, ಬಟ್ಟು ಅದಕ್ಕೇನು ಬೇಕಾ ರೋಗ ಬರ್ದಂಗೆ ನೋಡ್ಕೊಂಬಂಗಿದ್ರೆ ಮಾಡಬೇಕು.
ಹಾಂ ಹಾಂ
ಹಂಗೆ ನೋಡಿಲ್ಲ ಅಂದರೆ ಮನೆ ಮಠ ಮಾರಿಸುತ್ತೆ.
ಹಾಂ ಹಾಂ
ನೀವು ಹೇಳೋದು ಕರೆಕ್ಟು. ಕರೆಕ್ಟಾಗಿ ನೋಡಿ ಮಾಡಿದ್ರೆ ವಾರಕ್ಕೊಂದು ಸ್ಪ್ರೇ ಔಷಧಿ, ಆಮೇಲೆ ಗಿಡಗಳ ಜೊತೆ ಒಡನಾಟ ಇರಬೇಕು, ಆ ಗಿಡಗಳ ಜೊತೆ ಮಾತಾಡಬೇಕು.
ಹಾಂ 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 ಸರ್. ಹಾಂ ಸರ್.
ಅವಾಗ ನಮಗೆ ಅದರಲ್ಲಿ ಏನೈತೆ ಪ್ರಾಬ್ಲಮ್ಮು ಏನು, ಈಗ ಒಂದು ರೋಗ ಬಂತ ಬೆಳಿಗ್ಗೆ ಬೆಳಗ್ಗೆ ಬೆಳಿಗ್ಗೆ ತಂದು ಔಷಧಿ ಹೊಡಿಬೇಕು.
ಹಾಂ
ಇಲ್ಲಾಂದರೆ ಒಂದು ಇನ್ನೊಂದು ಇನ್ನೊಂದು ಎಲ್ಲ ಫುಲ್ ಸ್ಪ್ರೆಡ್ ಆಗಿ ನಾವು ಹಾಕಿರೋ ಬಂಡವಾಳ ಹೋಗುತ್ತೆ.
ಹೌದು. ಒಟ್ಟಿಗೆ ನೀವು ಹೇಳಿದ ಕರೆಕ್ಟ್. ಅದು ನಮ್ಮ ಪ್ರಕಾರ ನನಗೂ ಹಂಗೆ ಅನ್ಸುತ್ತೆ. ಏನೋ ಥರ ಅಂದರೆ ಗಿಡ ಗಿಡಗಳನ್ನ ಜೊತೆ ಒಡನಾಟ ಇರಬೇಕು, ಒಟ್ಟಿಗೆ ಮಕ್ಕಳು ನೋಡ್ಕೊಂಡಾಗ ನೋಡ್ಕೊಂತಿರ್ಬೇಕು.
ಒಡನಾಟ ಇರಬೇಕು, ಪ್ರತಿ ಪ್ರತಿಯೊಂದು ಕಾಯಿನೂ ನೋಡಬೇಕು, ಪ್ರತಿಯೊಂದು ಎಲೆನೂ ಅಬ್ಸರ್ವ್ ಮಾಡಬೇಕು, ಪ್ರತಿಯೊಂದು ಗಿಡನೂ ಅಬ್ಸರ್ವ್ ಮಾಡಬೇಕು.
ಈಗ ಎಲ್ಲಿ ರೋಗ ಬಂತಂದ್ರೆ ಅದು ಅವತ್ತೇ ಅವಾಯ್ಡ್ ಮಾಡಬೇಕು, ಅವತ್ತೇ ಅವಾಯ್ಡ್ ಮಾಡ್ಬೇಕು.
ಅವತ್ತೇ ಅವಾಯ್ಡ್ ಮಾಡಬೇಕು, ಸ್ಪ್ರೆಡ್ ಆಗಿಬಿಡಬಾರ್ದು.
ಮತ್ತೀಗ ಅವಾಯ್ಡ್ ಮಾಡೋಕ್ಕಾಗಲಿ ಮತ್ತೆ ಇನ್ನೊಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಆ ಥರ ಹೋಗ್ತಾ ಇರುತ್ತೆ.
ಇನ್ನೊಂದು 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 ಎಲ್ಲ ಹೋಗ್ಬಿಡುತ್ತೆ, ಹೋಗುತ್ತೆ. ಹೌದು.
ನಿಮ್ಮ ಪ್ರಕಾರ ಇಲ್ಲಿ ದಾಳಿಂಬೆ ಬೆಳೆಯಲ್ಲಿ ಜಾಸ್ತಿ ಹೆಚ್ಚೆಚ್ಚವಾಗಿ ಬರೋ ರೋಗಗಳು ಅದು ಯಾವುದು?
ವೈರಸ್ಸು, ಕೊಳೆ ರೋಗ, ಆಮೇಲೆ ಥ್ರಿಪ್ಸು, ಆಮೇಲೆ ಇಲ್ಲಿ ಒಂದು ಡ್ರೈ ಬ್ಯಾಕ್ ಆಗ್ತೈತೆ ನೋಡ್ರಿ ಗಿಡ ಎಲ್ಲ ಅಲ್ಲಿ ಡ್ರೈ ಬ್ಯಾಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಬರ್ರಿ ಸರ್, ತೋರಿಸಿ.
ಡ್ರೈ ಬ್ಯಾಕ್ ಇದು ಭೂಮಿಯಿಂದ ಫಂಗಸ್, ಇದು ಭೂಮಿಯಿಂದ ಭೂಮಿಯಿಂದನೂ ಬರುತ್ತೆ.
ಹಾಂ ಸರ್.
ಮದರ್ ಪ್ಲಾಂಟು ಅಂದ್ರೆ ಮದರ್ ಪ್ಲಾಂಟ್ ಅಂದ್ರೆ ಇದನ್ನ ಸಸಿ ತಂದಿರ್ತೀವಲ್ಲ ಅದರಿಂದನೂ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಸರ್. ಹಾಂ
ಬಟ್ ಇದನ್ನ ಕಂಟ್ರೋಲ್ ಮಾಡ್ಕೋಬೋದು, ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಡಾಕ್ಟರ್ ಏನು ಹೇಳ್ತಾರೆ ಅದು ನೋಡ್ಕೊಂಡು ಇದು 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 ಹೋಗಿದ್ದು ಮುಗೀತು, ಪಕ್ಕದ ಗಿಡಕ್ಕೆ ಹೋಗ್ದಂಗೆ ಭೂಮಿಯಿಂದ ಕಂಟ್ರೋಲ್ ಮಾಡ್ಬೋದು ಅಷ್ಟೇ.
ಹಾಂ ಸರ್.
ಮಳೆ ನೀರು ಒಂದೇ ನಿಲ್ಸಿ ನಿಲ್ಲುತ್ತೆ, ಇನ್ನೊಂದು ಕಡೆ ಹರಿ ಹರಿತೈತೆ, ಅವಾಗೂ ಬರುತ್ತೆ.
ಹಾಂ,
ಬರ್ನು ಬಿಸಿಲು ಕಿರಣಕ್ಕೆ ಬಿದ್ದು ಕಾಯಿ ಒಣಗಿರೋದು. ಬಟ್ ಇಬ್ನಿ ಬೀಳುತ್ತಲ್ಲ, ಇಬ್ನಿ ನೀರು ಡ್ರೈ ಆಗಕ್ಕೆ ಬಿಸಿಲು ಹೀಟ್ ಆಗುತ್ತಲ್ಲ, ಅವಾಗ ಆಗುತ್ತೆ. ಅದಕ್ಕೆ ಇದು ಶೇಡ್ ನೆಟ್ ಬಟ್ಟೆ ಬಟ್ಟೆ ಹಾಕಿದ್ರೆ ಕಂಟ್ರೋಲ್ ಆಗುತ್ತೆ. ಇಲ್ಲ ಚಿಗುರು ಬೆಳೆದ್ರೆ ಕಂಟ್ರೋಲ್ ಆಗುತ್ತೆ. ಬಟ್ ಬಟ್ಟೆ ಹಾಕಿದ್ರೆ ಒಂದು ತಿಂಗಳು ಮುಂಚೆ ಹಾಕ್ಬೇಕಿತ್ತು, ನಾನು ಇದು ಕಾಣ್ತಿರ್ಲಿಲ್ಲ. ಒಂದು ತಿಂಗಳು ಮುಂಚೆ ಇದು ಹಾಕಿದ್ರೆ ನೂರು ನೂರೈವತ್ತು ಗ್ರಾಮ್ ಕಾಯಿ ಹಾಕ್ತಿದಂಗೆ ಇದು ಬರ್ತಿರ್ ಇದು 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 ಬರ್ತಿರ್ಲಿಲ್ಲ. ಬಟ್ ಸ್ವಲ್ಪ ಒಂದು ತಿಂಗಳು ಲೇಟಾಗಿ ಹಾಕ್ತೆ ನಾನು, ಹಂಗಾಗಿ ಇದು ಒಂದು ಐದು ಪರ್ಸೆಂಟ್ ಐತೆ ಅಷ್ಟೇ.
ಒಟ್ಟಿಗೆ ಅದು ರೋಗ ಅಲ್ಲ, ಬಿಸಿಲಿಂದ ಬರೋದು.
ರೋಗ ಅಲ್ಲ ಇದು, ಎಸ್ ಸನ್ ಬರ್ನ್, ಬಿಸಿಲಿಗೆ ಒಣಗಿರೋದಷ್ಟೇ.
ಹಾಂ ಸರ್. ಸೂರ್ಯನ ಕಿರಣ ಅದು ಡೈರೆಕ್ಟಾಗಿ ಬಿದ್ದು.
ಸೂರ್ಯನ ಕಿರಣ ಇದು ಬಟ್ಟೆ ಹಾಕಿದ್ರೆ ಡೈರೆಕ್ಟಾಗಿ ಬೀಳಲ್ಲ, ಹಂಗಾಗಿ ಬಟ್ಟೆ ಯೂಸ್ ಮಾಡ್ತೀವಿ ನಾವು.
ಹಾಂ ಸರ್. ಹಾಂ ಸರ್. ಅದನ್ನ ಹಾಕಿದ್ರೆ ಸನ್ ಬರ್ನ್ ಆಗೋ ಚಾನ್ಸಸ್ ಇರಲ್ಲ.
ಸನ್ ಬರ್ನ್ ಆಗಲ್ಲ, ಚಾನ್ಸಸ್ ಇರಲ್ಲ
ಸರಿ.
ಸರ್. ಇದು ಕೊಳೆ ರೋಗ. ಇದು ಮಳೆ ಜಾಸ್ತಿ ಆದರೆ, ಬಟ್ ನಾವು ನೀರು ಜಾಸ್ತಿ ಬಿಡಲ್ಲ, ನೀರು ಜಾಸ್ತಿ ಬಿಟ್ಟರು ಬರುತ್ತೆ.
ಹಾಂ
ನಾವು ಡ್ರಿಪ್ ಇರಿಗೇಷನ್ ಇರೋದ್ರಿಂದ ನೀರು ಜಾಸ್ತಿ ಬಿಡಲ್ಲ, ನೀರು ಲಿಮಿಟಾಗಿ ಕೊಡ್ತೀವಿ. ನೀರು ಜಾಸ್ತಿ ಆದ್ರೂ ಬರುತ್ತೆ, ಮಳೆ ಜಾಸ್ತಿ ಆದರೂ ಬರುತ್ತೆ. ಬಟ್ ಇದು ಡಾಕ್ಟರ್ ಸಜೆಷನ್ ಮಾಡ್ಕೊಂಡು ಅದಕ್ಕೆ ಏನು ಬೇಕು ಮೆಡಿಷನು ಅದು ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ. ಇದೊಂದು ರೋಗ ಇದೆ, ಏನಂತ ಮೇಜರ್ ರೋಗ ಏನಲ್ಲ ಇದು.
ಹಾಂ ಈಗ ಸರ್, ಈಗ ಇವತ್ತು ಇತ್ತರಲ್ಲಿ ಮಾಡಿದ್ದೀರಂದರೆ ನೆಕ್ಸ್ಟ್ ಕಟಾವು ಮಾಡ್ಬೇಕಂದ್ರೆ ಎಷ್ಟು ತಿಂಗಳು ಬೇಕಾಗುತ್ತೆ?
ಸರ್ ಆರು ತಿಂಗಳು ಬೇಕು. ಇದ್ರಲ್ಲಿ ಮಾಡೋದ್ರಿಂದ ಆರರಿಂದ ಆರೂವರೆ ತಿಂಗಳು ಬೇಕು, ಆರೂವರೆ ತಿಂಗಳು ಬೇಕು
ಆರೂವರೆ ತಿಂಗಳು ಬೇಕು. ಈಗ ಸರ್, ನೀವು ಆರೂವರೆ ತಿಂಗಳು ಮಾಡಿದ್ದೀರಲ್ಲ ಮೆಡಿಸನ್ನು ಎಲ್ಲ ಖರ್ಚಾಗಿರೋ ಗೊಬ್ಬರ ಎಲ್ಲ ಎಷ್ಟು ಖರ್ಚಾಗಿದೆ?
ಸರ್. ನಮ್ಮ ಟೋಟಲು ಏಳ್ನೂರು ಗಿಡಕ್ಕೆ ಏಳು ಲಕ್ಷ ಖರ್ಚಾಗಿದೆ.
ಏಳು ಲಕ್ಷ ಖರ್ಚಾಗಿದೆ.
ಹಾಂ
ಈಗ ಈಗ ರೈತರಿಗೆ ಈಗ ನೀವು ಇನ್ನೂರ ಇಪ್ಪತ್ತೇಳು ಕೊಟ್ಟಿದ್ದೀರ ರೇಟು, ಯಾವ ರೇಟ್ ಸಿ ಎಷ್ಟ್ರ ಮೇಲೆ ರೇಟ್ ಸಿಕ್ಕಿದ್ರೆ ಒಳ್ಳೆಯದು?
ಹ್ಞೂ ಹ್ಞೂ ಸರ್, ಈಗಿಂದು ಮೆಡಿಷನ್ ಎಲ್ಲ ಕಾಸ್ಟ್ಲಿ.
ಹಾಂ
ಒಂದು ನೂರೈವತ್ತರ ಮ್ಯಾಲೆ ಸಿಕ್ಕಿರೆ ರೈತನಿಗೆ ಸ್ವಲ್ಪ ಅಸಲಿಗೆ ಬಿಟ್ಟು ಸ್ವಲ್ಪ ಮೀಡಿಯಮ್ ಲಾಭ ಆಗುತ್ತೆ.
ಹಾಂ ಒಳ್ಳೆ ಲಾಭ, ಒಳ್ಳೆ ನಿಮ್ಮ ಅಭಿಪ್ರಾಯ ಒಳ್ಳೆ ರೇಟ್ ಸಿಕ್ಕಿದೆ ನಿಮಗೆ.
ಬಟ್ ನನಗೆ ಡಬಲ್ ಲಾಭ, ಒಳ್ಳೆ ಲಾಭ, ಒಳ್ಳೆ ರೇಟ್. ಸನ್ ಸೀಸನ್ ಒಳ್ಳೆ ರೇಟ್ ಸಿಕ್ಕಿದೆ, ಇನ್ನೂರ ಇಪ್ಪತ್ತೆರಡು ರೂಪಾಯಿ ರೇಟು ಒಳ್ಳೆ ರೇಟ್ ಸಿಕ್ಕಿದೆ.
ಹಾಂ ಹಾಂ ಸರ್.
ಬಟ್ ಈ ಸೀಸನ್ಗೆ ಬಿಟ್ಟರೆ ಇದೇ ರೇಟ್ ಇರುತ್ತೆ.
ಹಾಂ,
ಜೂನ್ ಜುಲೈನಾಗ ಬೆಳೆ ಬಿಟ್ಟರೆ ಸೊ ಬೆಳೆಯೋದು ಕಷ್ಟ, ಇಡೀ ರೇಟ್ ಸಿಗುತ್ತೆ ಸರ್. ಇದು ಬ್ಲೈಟ್ಸು. ಇದು ಮಳೆ ಜಾಸ್ತಿಯಾಗಿ ಮೋಡ ಮುಚ್ಚಿದ ವಾತಾವರಣ, ತಂಗಾಳಿ, ಗ್ರೀನ್ ಕಾಯಿ ಇದ್ದಾಗ ಬಂದರೆ ಆಗುತ್ತೆ. ಇದು ವೈರಸ್ ಒಟ್ಟಿನಲ್ಲಿ ವೈರಸ್ಸು.
ವೈರಸ್ ಅದಕ್ಕೆ ಅವಾಯ್ಡ್ ಮಾಡ್ಬೇಕಂದ್ರೆ ಏನು ಮಾಡೋಕು?
ಇದಕ್ಕೆ ಅವಾಯ್ಡ್ ಮಾಡ್ಬೇಕಂದ್ರೆ ನನ್ನ ಪ್ರಕಾರ ಸುಣ್ಣ ಮೈಲ್ತಿತ್ತು.
ಹಾಂ ಸರ್.
ಇದು ಬಿಟ್ಟರೆ ಏನು ಬೇರೆ ದಾರಿನೇ ಇಲ್ಲ, ಅದಕ್ಕೆ ಇದು ಕಂಟ್ರೋಲ್ ಆಗೋದು. ನನ್ನ ನನ್ನ ಪ್ರಕಾರ ಡಾಕ್ಟ್ರು ಬೇರೆ ಬೇರೆ ಔಷಧಿ ಹೇಳ್ತಾರೆ, ಬಟ್ ನನಗೆ ಗೊತ್ತಿರೋ ರಿಸಲ್ಟ್ ಸತ್ಯಾಂಶ ನೋಡಿರೋದು ಈ ಸಲ ನಾನು ಸುಣ್ಣ ಮೈಲ್ತಿತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಂ,
ಬಟ್ ಅದಕ್ಕೆ ಒಳ್ಳೆ ಸೀಸನ್ ಅಂದರೆ ನಿಮ್ಮ ಪ್ರಕಾರ ಯಾವ ಸೀಸನಿಗೆ ಬಿಟ್ಟರೆ ಒಳ್ಳೇದು, ಯಾವ ತಿಂಗಳಲ್ಲಿ ಬಿಟ್ಟರೆ ಒಳ್ಳೆಯದು?
ನಮ್ಮ ಪ್ರಕಾರ ಆರನೇ ತಿಂಗಳು ಏಳನೇ ತಿಂಗಳು ನಮ್ಮ ಏರಿಯಾಗೆ ಸೂಟ ಸೂಟಬಲ್ ಆಗೋದು.
ಹಾಂ ಸರ್.
ಆರನೇ ತಿಂಗಳು ಅಂದ್ರೆ ಯಾವತ್ತು ಯಾವ May June May June ಅಂದರೆ ನಮ್ಮ ಏರಿಯಾದಲ್ಲಿ ಆಷಾಢ ಮಾಸ ಅಂತಾರೆ.
April, May, June. ಹಾಂ ಸರ್. ಹಾಂ ಸರ್.
ಆಷಾಢ ಮಾಸದಲ್ಲಿ ಒಂದು ತಿಂಗಳು ಹಿಂದೆ ಮುಂದೆ ಸ್ವಲ್ಪ ಮಳೆ ಕಡಿಮೆ.
ಮೇ, ಜೂ ಜೂನ್, ಜುಲೈ.
ಜೂನ್ ಜುಲೈ ಆಷಾಢ ಮಾಸದಲ್ಲಿ ಸ್ವಲ್ಪ ಮಳೆ ಕಡಿಮೆ, ಗಾಳಿ ಜಾಸ್ತಿ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಟೈಮಲ್ಲಿ ನೋಡಿದ್ರೆ ಈ ಟೈಮ್ ಹಣ್ಣು ಬರುತ್ತೆ ಒಂದು ಸೀಸನ್. ಈಗ ಯಾವ ಹಣ್ಣು ಇಲ್ಲ.
ಹಾಂ, ಈಗ ನಿಮ್ಮ ಪ್ರಕಾರ ಏನು ಬೆಳೆ ಕಡಿಮೆ ಇದ್ದರೆ ರೇಟ್ ಜಾಸ್ತಿ ಇರುತ್ತೆ, ಹಾಂ ಬೆಳೆ ಜಾಸ್ತಿ ಆದರೆ ರೇಟ್ ಕಡಿಮೆ ಇರುತ್ತೆ,
ಹಾಂ ಹೌದು ಹೌದು. ಹಾಂ, ಅಕ್ಟೋಬರ್ ನವಂಬರ್ನ ಬೇಸಿಗೆಗೆ ಎಲ್ಲರೂ ಬೆಳೀತಾರೆ.
ಎಲ್ಲರೂ ಬಿಡ್ತಾರೆ.
ಅಕ್ಟೋಬರ್ ನವಂಬರ್ನಾಗೆ ಹಾಂ ಡಿಸೆಂಬರ್ನಾಗ ಎಲ್ಲರೂ ಬಿಡ್ತಾರೆ.
ಹಾಂ ಸರ್. ಹಾಂ ಸರ್.
ಬಟ್ ಈ ಇಷ್ಟು ಈ ಟೈಮಲ್ಲಿ ಬಿಟ್ಟರೆ ನಮಗೆ ಬೆಸ್ಟ್.
ನಿಮ್ಮ ಅಭಿಪ್ರಾಯ ಯೋ ಆರು ಏಳನೇ ತಿಂಗಳಿಗೆ ಬಿಡಬೇಕು.
ನಮ್ಮ ಅಭಿಪ್ರಾಯ ಆರನೇ ತಿಂಗಳು ಏಳನೇ ತಿಂಗಳು.
ಹಾಂ ಸರ್. ಮಾರ್ಕೆಟಿಂಗೆಲ್ಲ ಅವರೇ ಬರ್ತಾರಾ?
ಮಾರ್ಕೆಟಿಂಗೆಲ್ಲ ಅವರೇ ಬರ್ತಾರೆ.
ಹಾಂ
ಅವರೇ ಬಂದು ಇವತ್ತು ಕೊಟ್ಟಿದ್ದೀವಿ, ಕಟ್ ಮಾಡ್ತಿದ್ದಾರೆ.
ಹಾಂ, ಕಟ್ ಮಾಡ್ತಿದ್ದಾರೆ.
ಹಾಂ, ಇನ್ನೂರ ಇಪ್ಪತ್ತೇಳು ರೂಪಾಯಿ ಕೆ ಜಿ ಕೊಟ್ಟಿದ್ದೀವಿ ಇಲ್ಲೇ ಸ್ಪಾಟಲ್ಲಿ, ಒಂದು ಕೆ ಜಿ.
ಹಾಂ, ಪರ್ ಕೆ ಒಂದು ಕೆ ಜಿಗೆ. ಹಾಂ, ಒಳ್ಳೆ ರೇಟ್ ಆಯಿತು.
ಹಾಂ, ಒಳ್ಳೆ ರೇಟ್ ಇದೆ ಸರ್. ಈಗ
ನಿಮ್ಮ ಅಭಿಪ್ರಾಯ ಎಷ್ಟು ಟನ್ ಬರ್ಬೋದು?
ನಮ್ಮದೊಂದು ಏಳಕಾಲ ಕಟ್ ಮಾಡ್ತಿದ್ದೀವಲ್ಲ, ಹದಿನೈದರಿಂದ ಇಪ್ಪತ್ತು ಟನ್ ಬರ್ಬೋದು, ಇಪ್ಪತ್ತು ಟನ್ ಬರ್ಬೋದು.
ಹಾಂ ಸರ್. ಹದಿನೈದರಿಂದ ಇಪ್ಪತ್ತು ಟನ್ ಬರ್ಬೋದು. ರೇಟು ಇನ್ನೂರ
ಇನ್ನೂರ ಇಪ್ಪತ್ತೇಳು ರೂಪಾಯಿ ಒಂದು ಒಂದು ಕೆ ಜಿ.
ಇನ್ನೂರ ಇಪ್ಪತ್ತೇಳು ರೂಪಾಯಿ ಸಿಕ್ಕಿದೆ ಒಳ್ಳೆ ರೇಟು. ಹಾಂ ಸರ್. ಅವರೇ ಬಂದು ತಗೊಂಡೋಗ್ತಾರೆ.
ಅವರೇ ಬಂದು ತಗೊಂಡೋಗ್ತಿದ್ದಾರೆ.
ಈಗ ಕೀಳೋದೆಲ್ಲ ಕೂಲಿ ಆಳುಗಳೆಲ್ಲ ನೀವೇ ಇಡಬೇಕು.
ನಾವು ಇಡಬೇಕು, ಬ್ಯಾಗ್ಸು ಪ್ಯಾಕೇಜು ಅವ್ರು ಮಾಡ್ಕೊಂಡು ಹತ್ತು ಕೆ ಜಿ ಹತ್ತು ಕೆ ಜಿ.
ಹಾಂ, ಒಂದೊಂದು ಬಾಕ್ಸ್ ಎಷ್ಟು ಕೆ ಜಿ ಹಾಕ್ತಾರೆ ಸರ್? ಒಂದು ಬಾಕ್ಸ್ ಹತ್ತು ಕೆ ಜಿ ಇರುತ್ತೆ. ಹಾಂ ಸರ್.
ಪುರ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾನು ಇದನ್ನು ಇನ್ನೂರ ಇಪ್ಪತ್ತೆರಡು ರೂಪಾಯಿಗೆ ಕೊಂಡ್ಕೊಂಡಿದ್ದೀನಿ. ರಾಜೇಶ್ ಅನ್ನೋರು ಸಿರಾತಾಲೂಕು, ನಾರಾಯಣಪುರ ಅವರು ಚೆನ್ನಾಗಿ ಅತ್ಯುತ್ತಮವಾಗಿ ಬೆಳೆ ಬೆಳೆದಿದ್ದಾರೆ. ಒಂದು ಹಣ್ಣು ಬಂದು ಏಳ್ನೂರು, ಏಳ್ನೂರೈವತ್ತು ಗ್ರಾಮ್, ಎಂಟುನೂರು ಗ್ರಾಮ್ವರೆಗೂ ಬೆಳೆದಿದ್ದಾರೆ. ಮ್ಯಾಕ್ಸಿಮಮ್ ಅಂದರೆ ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ಗ್ರಾಮೇ ಜಾಸ್ತಿ ಇದೆ ಇದರಲ್ಲಿ. ಕಷ್ಟಪಟ್ಟು ಭಾಳ ಚೆನ್ನಾಗಿ ಬೆಳೆದಿದ್ದಾರೆ ಮಾಲು. ನಾನು ಇದನ್ನು ಇನ್ನೂರ ಇಪ್ಪತ್ತೆರಡು ರೂಪಾಯಿಗೆ ಕೊಂಡ್ಕೊಂಡಿದ್ದೀನಿ. ನಾನು ಇದನ್ನು ಹತ್ತು ಕೆ ಜಿ ಬಾಕ್ಸ್ ಮಾಡಿ ಚೆನ್ನೈ ಮಾರ್ಕೆಟಿಗೆ ಕಳಿಸ್ತೀನಿ. ಅಲ್ಲೂ ನನಗೂ ಅತ್ಯುತ್ತಮವಾದ ಬೆಲೆ ಸಿಗುತ್ತೆ, ರೈತರಿಗೆ ಅನುಕೂಲ ಮಾಡಿಕೊಡ್ತೀನಿ ನಾನು.
ಹಂಗೆ ಸರ್, ಈಗ ವೀಡಿಯೋ ನೋಡ್ತಿರೋರು ಯಾರ್ದಾರು ಅವ್ರ ತೋಟ ಇದ್ದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ನನ್ನ ಹೆಸರು ರಮೇಶ್ ಗೌಡ ಅಂತೇಳಿ, ಧರ್ಮಾಪುರ, ಹಿರಿಯೂರು ತಾಲೂಕು, ಧರ್ಮಾಪುರ ಹೋಬಳಿ ನಮ್ಮದು.
ಹಾಂ ಸರ್. ಹಾಂ ಹಾಂ
ನನ್ನ ನಂಬರ್ ಬೇಕಾದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ, ತಗೊಳ್ಳಿ.
ಹ್ಞೂ
Nine double zero eight nine two nine four nine five ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಧರ್ಮಪುರದಿಂದ ಐನೂರು ಕಿಲೋಮೀಟ್ರ್ ಇರಲಿ, ನಾನ್ನೂರು ಕಿಲೋಮೀಟ್ರ್ ಇರಲಿ, ಮುನ್ನೂರು ಕಿಲೋಮೀಟ್ರ್ ಇರಲಿ, ನಾನು ಬಂದು ಅದನ್ನು ಪರ್ಚೇಸ್ ಮಾಡ್ತೀನಿ. ಅವತ್ತು ಮಾರ್ಕೆಟ್ ಏನು ಬೆಲೆ ಇರುತ್ತೋ ಆ ಮಾರ್ಕೆಟು ಪರ್ಚೇಸ್ ಮಾಡಿ ನಾನು ಚೆನ್ನೈಗೆ ಕಳಿಸುತ್ತೇನೆ. ಬರೀ ಚೆನ್ನೈಗೆ ಒಂದಲ್ಲ, ಕೇರಳ, ತಮಿಳ್ನಾಡು, ಕೊಯಮತ್ತೂರು ಎಲ್ಲೆಲ್ಲಿ ಒಳ್ಳೆ ಅನುಕೂಲ ಸಿಗುತ್ತೋ ಅಲ್ಲಿಗೆ ಕಳಿಸ್ತೀನಿ.
ನಿಮ್ಮ ಪ್ರಕಾರ ಯಾವ ಸೀಸನ್ ಬೆಳೆ ಬಿಟ್ಟರೆ ರೇಟ್ ಸಿಗುತ್ತೆ ಸರ್ ಈಗ ರೈತರಿಗೆ?
ಇದು ಏಪ್ರಿಲ್ ಏಪ್ರಿಲ್ ಮೇಗೆ ಇದ್ರಲ್ಲಿ ಮಾಡಿದರೆ ಈಗ ಬರುತ್ತೆ, ಫೆಬ್ರವರಿ ಜನ ಜನವರಿ ಫೆಬ್ರವರಿಗೆಲ್ಲ ಬರುತ್ತೆ, ಒಳ್ಳೆ ರೇಟ್ ಇರುತ್ತೆ.
ಸ ಹಾಂ ಸರ್. ಹಾಂ, ಏಪ್ರಿಲಲ್ಲೇ ಯಾಕೆ ಬಿಡಬೇಕು ಅದು?
ಏಪ್ರಿಲಲ್ಲೇ ಯಾಕೆ ಬಿಡಬೇಕು ಅಂತ ಅಂದರೆ ಆವಾಗ ಕಡಿಮೆ ಇದ್ರಲ್ಲಿ ಮಾಡಿರ್ತಾರೆ ರೈತರು, ಇವಾಗ ಒಳ್ಳೆ ಬೆಲೆಗೆ ಬರುತ್ತಿದ್ದು.
ಹಾಂ,
ಆವಾಗ ಯಾವಾಗ ನವಂಬರ್ ಡಿಸೆಂಬರ್ ಈ ಟೈಮ್ನಾಗ ಮಾಡಿದರೆ ಮೇ ಜೂನಿಗೆ ಬರುತ್ತೆ. ಅವಾಗೆಲ್ಲ ನೂರು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಐದು ರೂಪಾಯಿ ರೇಟ್ ಸಿಗುತ್ತೆ, ರೈತರಿಗೆ ಅನುಕೂಲ ಆಗೋದಿಲ್ಲ.
ಈಗ ರೈತರು ಎಲ್ಲೇ ಇರಲಿ ಅವ್ರ ತೋಟಕ್ಕೆ ಹೋಗಿ ನೀವೇ ಖರೀದಿ ಮಾಡ್ತೀರಾ?
ನಾವು ವಿಸಿಟ್ ಮಾಡಿ ತೊಗೊತೀವಿ.
ಹಾಂ ಸರ್. ಹಾಂ ಸರ್.
ಒಂದು ಹಣ್ಣು ಹೊಲಗಳಿಂದ ಕಟ್ ಮಾಡ್ಕೊಂಬಂದು ತಾವಂದು ಈ ಥರ ರಾಶಿ ಹಾಕೋ ಜವಾಬ್ದಾರಿ ಇವ್ರದ್ದಿರುತ್ತೆ ರೈತರದ್ದು. ನಾವು ಈ ಥರ ಪ್ಯಾಕರ್ಸ್ಗಳೆಲ್ಲ ಕರ್ಕೊಂಬಂದು ಈ ಥರ ಹತ್ತು ಕೆ ಜಿ ಬಾಕ್ಸು ಅಂದರೆ ಇದು ಹತ್ತು ಕೆ ಜಿ ಹತ್ತುವರೆ ಕೆ ಜಿ ಬರುತ್ತೆ. ಐನೂರು ಗ್ರಾಮು ಬಾಕ್ಸು ವೇಸ್ಟ್ ಹೋಗುತ್ತೆ, ಹತ್ತು ಕೆ ಜಿ ಹಣ್ಣು ಮಾತ್ರ ಬರುತ್ತೆ. ಹತ್ತು ಕೆ ಜಿ ರೈತರದ್ದು ಹಣ್ಣಿನ ಕೊಡ್ತೀವಿ. ನಾವು ಏನಿದ್ರು ಲೇಬರ್ದು ಎಲ್ಲ ಖರ್ಚು ನಮ್ಮದೇನೆ, ಬಾಕ್ಸು ವೇಸ್ಟು ಟೇಪು ಮತ್ತು ಟೆಂಪೋ ಬಾಡಿಗೆ ಎಲ್ಲ ನಮ್ಮದೇನೆ. ಇದು ಬಂದ್ಬಿಟ್ಟು ಲೇಬರ್ ಕೂಲಿ ನಮ್ಮದು, ಬಾಕ್ಸ್ ಮಾಡೋರ್ದು. ಹಣ್ಣು ಕಟ್ ಮಾಡಿಕೊಡೋ ಕೂಲಿ ಅದೆಲ್ಲನ ರೈತರದ್ದು ಜವಾಬ್ದಾರಿ ಇರುತ್ತೆ. ಲೂಸಿಂದ ಹಿಡಿದು A one, A two, S P L, single S, double S, four S.
ಹಾಂ sir.
Four S ಮ್ಯಾಗ್ಲದೆಲ್ಲ ನಾವು ಸೆವೆನ್ ಸ್ಟಾರ್ ಅಂತ ಮಾಡ್ತೀವಿ. ಸೆವೆನ್ ಸ್ಟಾರ್ ಅಂದರೆ ನಾ ಐನೂರೈವತ್ತು, ಆರುನೂರು ಗ್ರಾಮು, ಏಳ್ನೂರು ಗ್ರಾಮ್ ತನಕ ಸೆವೆನ್ ಸ್ಟಾರ್ ಅಂತ ಮಾಡ್ತೀವಿ. ನೋಡಿ, ನಾವು ಸ್ಕೇಲು ಇದು ನಾವೇ ತೊಗೊಂಬಂದಿದ್ದೀವಿ, ನಾವು ಮೋಸ ಮಾಡೋರಲ್ಲ, ಏನಿಲ್ಲ. ನಾವು ತೊಗೊಂಬಂದ್ರು ಮೋಸ ಮಾಡಲ್ಲ, ರೈತರು ಕೊಟ್ಟರು ನಾವು ಮೋಸ ಮಾಡೋರಲ್ಲ. ನಾವು ಅವ್ರಿರಂಗೆ ಒಂದು ಕೆ ಜಿ ಅರ್ಧ ಕೆ ಜಿ ಹೆಚ್ಚಾಗಿ ತೂಗೋದು ಆ ಥರ ಎಲ್ಲ ಮಾಡೋಕೆ ಹೋಗೋದಿಲ್ಲ. ನಾವು ರೈತರ ಮುಂದೆ ಡೈರೆಕ್ಟಾಗಿ ಬಾಕ್ಸಿಂದು ವೇಸ್ಟಿಂದೆಲ್ಲ ಮೈನಸ್ ಹೋಗ್ತಾನೆ ಕೆ ಜಿಗೆ ಒಂದು ಬಾಕ್ಸಿಗೆ ಹತ್ತು ಕೆ ಜಿ ಬರೋ ಥರ ಮಾಡಿ ನಾವು ನಮ್ಮ ಟೆಂಪಕ್ಕೆ ಹಾಕ್ತೀವಿ. ಇದರಲ್ಲಿ ಒಂದು ಏಳರಿಂದ ಎಂಟು ಗ್ರೇಡ್ ಇದೆ. ಆ ಗ್ರೇಡು ಲೆಕ್ಕ ನಾವು ತುಂಬ್ಕೊಂತೀವಿ, ಅದೇನು ರೈತರದಲ್ಲ, ಅದು ನಮ್ಮ ಜವಾಬ್ದಾರಿ, ನಾವು ತುಂಬ್ಕೊಂಡು ಹೋಗ್ತೀವಿ. ಅವರು ಇದ್ರಾಗೆ ಅವರು ಏಯ್ಟಿ ಪರ್ಸೆಂಟು ಈ ಥರ ಮಾಲೆ ಬೆಳೆದಿದ್ದಾರೆ, ಒಳ್ಳೆ ಗ್ರೇಡಿಂಗ್ ಮಾಲ್ ಬೆಳೆದಿದ್ದಾರೆ. ಇದು ಫೋರ್ ಎಸ್ಸಿಗೆ ಬರುತ್ತೆ, ಇದು ಈ ಮಾಲು ಫೋರ್ ಎಸ್ಸಿಗೆ ಬರುತ್ತೆ. ಇದರಲ್ಲಿ ಈ ರಾಜೇಶ್ ಅವರ ತೋಟದಲ್ಲಿ ಹೆಚ್ಚು ಕಡಿಮೆ ಇದು ಸೆವೆಂಟಿ ಪರ್ಸೆಂಟು ಫೋರ್ ಎಸ್ಸಿಗೆ ಬರೋದಿದೆ ಮಾಲು. ಮತ್ತು ಇದು ನೋಡಿ, ಇದು ಸೆವೆನ್ ಸ್ಟಾರ್ ಅಂತ ಮಾಡ್ತೀನಿ ನಾನು. ಇದು ಸೆವೆನ್ ಸ್ಟಾರ್ ಅಂತ ಅಂದರೆ ಹೆಚ್ಚು ಕಡಿಮೆ ಒಂದು ಟೆನ್ನಿಂದ ಟ್ವೆಂಟಿ ಪರ್ಸೆಂಟ್ವರೆಗೂ ಇದು ಬರುತ್ತೆ. ಇದು ಯಾವುದು ಸೆವೆನ್ ಸ್ಟಾರ್ ಅಂತ ಮಾಲು. ಇದು ಈ ಥರನೇ ಜಾಸ್ತಿ ಗ್ರೇಡಿಂಗ್ ಬೆಳೆದಿದ್ದಾರೆ. ರಾಜೇಶ್ ಅವರು ಹಗಲು ಇಲ್ಲೂ ಕಷ್ಟ ಬಿದ್ದು ಅವರು ಬೆಂಗಳೂರಲ್ಲಿ B M T C bus driver, but ಅವರು ಅಫ್ಷಲ್ಲು ಅಫ್ಷಲ್ ಆದರೂ ಸಮೇತ ಅಫ್ಷಲ್ ಥರ ಇಲ್ಲ. ಅವರು ಕಷ್ಟ ಬಿದ್ದು ರಾತ್ರಿ ಹೊತ್ತಿನ ಬಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಔಷಧಿ ಹೊಡೆದು ರಾತ್ರಿ ಹನ್ನೆರಡು ಗಂಟೆವರೆಗೂ ಔಷಧಿ ಹೊಡೆಯೋದು ಮುಗಿಸ್ಕೊಂಡು ಮಲ್ಕೊಂಡು ಮತ್ತೆ ಬೆಳಿಗ್ಗೆ ಎದ್ದು ಡ್ಯೂಟಿಗೆ ಹೋಗಿ ಡ್ಯೂಟಿನೂ ಮಾಡಿ ಇತ್ತಗೆ ಒಳ್ಳೆನೂ ದಾಳಂಬ್ರೆ ಬೆಳೆದಿದ್ದಾರೆ. ಅವರಿಗೆ ನನ್ನಿಂದ ಧನ್ಯವಾದಗಳು.
ನಿಮ್ಮ ಅಭಿಪ್ರಾಯ ಏನಂತೀರಾ? ಕೃಷಿಯಲ್ಲಿ ಲಾಭ ಇದೆಯಾ ಇಲ್ಲ ಅಂತ ಹೇಳ್ತೀರಾ?
ಕೃಷಿಯಲ್ಲಿ ಲಾಭ ಇದೆ, ಬಟ್ ಕಷ್ಟಪಟ್ಟು ಕೆಲಸ ಮಾಡಬೇಕು. ಈಗ ಬೆಂಗಳೂರಿಗೆ ಯಾಕೆ ಹೋಗ್ತಾರೆ ಅಂದರೆ, ಯಾರ ಎಂಟು ಅವರ್ ಡ್ಯೂಟಿ, ಫ್ಯಾಕ್ಟ್ರಿಯಿಂದ ಬರ್ಬೋದು, ಆರಾಮಾಗಿರ್ಬೋದು. ಕಷ್ಟಪಟ್ಟು ಕೆಲಸ ಮಾಡೋಕೆ ಇಷ್ಟಪಡಲ್ಲ, ಹಾಗಾಗಿ ಬೆಂಗಳೂರಿಗೆ ಹೋಗ್ತಾರೆ. ನಮ್ಮ ಭೂಮಿಗೆ ನಂಬ್ಕೊಂಡು ಕೆಲಸ ಮಾಡಿದರೆ ಎಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಕಷ್ಟಪಟ್ಟು ಮಾಡಿದರೆ ನಮ್ಮ ಕೃಷಿಯಲ್ಲಿ ಲಾಭ ಇದೆ. ಅದೇ ರೀತಿ ಹೆಚ್ಚಾಗಿ ಬಾ ಇದು ದಾಳಿಂಬೆಗೆ ತುಂಬ ಲಾಭ ಇದೆ, ತುಂಬ ಕಷ್ಟನೂ ಇದೆ. ಅಷ್ಟೇ ಡೇ ನೈಟು ವರ್ಕ್ ಮಾಡಿದರೆ ಅಷ್ಟೇ ಇಂಪಾರ್ಟೆಂಟು ಅಬ್ಸರ್ವೇಷನ್ನು. ಅಬ್ಸರ್ವೇಷನ್ ಇದ್ದರೆ ಒಂದು ಗಿಡಕ್ಕೆ ಯಾವ ರೋಗ ಬಂತು ಏನಂತ ಬೆಳೆ ಚೆನ್ನಾಗಾಗುತ್ತೆ. ಏನು ಬೆಂಗ್ಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ, ಏನಿಲ್ಲ. ರೈತರಾಗಿ ಆರಾಮ್ ಕೆಲಸ ಮಾಡ್ಕೊಂಡು ಒಳ್ಳೆ ದುಡಿಮೆ ಐತೆ.